ಸ್ನೇಹಿತರೆ ನಮಸ್ಕಾರ. ಬೆಸ್ಕಾಂನ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದ ಹಿರಿಯ I A S ಅಧಿಕಾರಿ ಐವತ್ತೊಂದು ವರ್ಷ ವಯಸ್ಸಿನ ಮಹಾಂತೇಶ್ ಬೀಳಗಿ ಅವರು ಪ್ರಯಾಣಿಸ್ತಾ ಇದ್ದ ಇನೋವಾ ಕಾರು ಅಪಘಾತ ಆಗಿದೆ. ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಇನ್ನೇನು ಚಿಕಿತ್ಸೆ ಕೊಡಬೇಕು ಅನ್ನೋವಾಗ್ಲೇ ಅವರು ಮೃತಪಟ್ಟಿದ್ದಾರೆ. ಅವರ ಜೊತೆಗೆ ಅವರ ಸಹೋದರರಾದ ಶಂಕರ ಬೀಳಗಿ ಮತ್ತು ಈರಣ್ಣ ಬೀಳಗಿ ಕೂಡ ಮೃತಪಟ್ಟಿದ್ದಾರೆ. ಚಾಲಕ ರಾಜು ಅವರಿಗೆ ಗಾಯ ಆಗಿದೆ. ಒಟ್ಟು ಐದು ಜನರು ಈ ಕಾರ್ನಲ್ಲಿ ಇದ್ರು. ರಾಮದುರ್ಗದಿಂದ ಕಲಬುರಗಿಗೆ ವಿವಾಹ ಕಾರ್ಯಕ್ರಮಕ್ಕೆ ಅಂತ ಇವರೆಲ್ಲ ಹೋಗ್ತಾ ಇದ್ರು. ಗೌನಹಳ್ಳಿ ಅಂತ ಒಂದು ಸ್ಥಳದಲ್ಲಿ ಕಾರು ತುಂಬಾ ವೇಗವಾಗಿ ಹೋಗ್ತಾ ಇತ್ತು. ಸಂಜೆ ಐದು ಮೂವತ್ತರ ಸಮಯ ಒಂದು ಬೈಕ್ ಅಡ್ಡ ಬಂದಿದೆ. ಕೆಲವರು ಹೇಳೋ ಪ್ರಕಾರ ಅದು ಬೈಕ್ ಅಲ್ಲ, ಒಂದು ನಾಯಿ ಅಡ್ಡ ಬಂತು ಅಂತಾನೂ ಒಂದು ಸುದ್ದಿ ಇದೆ. ಇದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಒಟ್ಟಾರೆಯಾಗಿ ಅದನ್ನ ತಪ್ಪಿಸೋಕೆ ಅಂತ ಕಾರಿನ ಚಾಲಕ ರಾಜು ಪ್ರಯತ್ನ ಮಾಡಿದ್ದಾರೆ. ಕಾರು ತುಂಬಾ ಸ್ಪೀಡ್ ಆಗಿ ಹೋಗ್ತಾ ಇತ್ತು. ಬ್ಯಾಲೆನ್ಸ್ ಕಳ್ಕೊಂಡು ರಸ್ತೆ ವಿಭಜಕಕ್ಕೆ ಗುದ್ದಿ ಪಲ್ಟಿ ಹೊಡೆದಿದೆ. ಆಮೇಲೆ ಅಲ್ಲೇ ಪಕ್ಕದಲ್ಲಿ ಇದ್ದ ಒಂದು ಜಮೀನಿನಲ್ಲಿ ಕಾರು ಬಿದ್ದು ಹೋಗಿದೆ. ಕಾರು ಪಲ್ಟಿ ಹೊಡೆದು ಆ ಜಮೀನಿನಲ್ಲಿ ಬಿದ್ದಿದ್ದಾಗ ಅಲ್ಲಿನ ಲೋಕಲ್ ಜನರು ಬಂದು ನೋಡಿದ್ದಾರೆ. ಅಲ್ಲಿ ಇದ್ದಂತಹ ಎಲ್ಲಾ ಗಾಯಾಳುಗಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಆ, ಮಹಾಂತೇಶ್ ಬೀಳಗಿ ಅವರ I D ಕಾರ್ಡ್ನ ಲೋಕಲ್ ಜನರು ನೋಡ್ತಾರೆ. ಅವ್ರಿಗೆ ಗೊತ್ತಾಗಿದೆ ಇವರೊಬ್ರು ಸರ್ಕಾರಿ ಅಧಿಕಾರಿ ಅಂತ. ಅದನ್ನ ಅಲ್ಲಿನ ಸ್ಥಳೀಯ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ದಾರೆ. ಸ್ನೇಹಿತರೆ, ನಿಮಗೆ ನೆನಪಿರಬಹುದು, ಟಾಟಾ ಸನ್ಸ್ ಕಂಪನಿಯ ಮಾಜಿ ಅಧ್ಯಕ್ಷರು, ತುಂಬಾ ದೊಡ್ಡ ಉದ್ಯಮಿ ಸೈರಸ್ ಮಿಸ್ತ್ರಿ ಅವರು ಎರಡ್ ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ನಲ್ಲಿ ಕಾರು ಅಪಘಾತದಲ್ಲಿ ತೀರ್ಕೊಂಡ್ರು. ಆ ಕಾರು ಮರ್ಸಿಡಿಸ್ ಬೆಂಜ್ ಮ್ಯಾಟಿಕ್, ತುಂಬಾ ಸುರಕ್ಷಿತ ಅಂತ ಹೆಸರು ಪಡೆದಿರುವಂತಹ ಕಾರು. ಹಿಂಬದಿಯ ಆಸನದಲ್ಲಿ ಸೈರಸ್ ಮಿಸ್ತ್ರಿ ಹಾಗೂ ಅವರ ಸ್ನೇಹಿತ ಜಹಾಂಗೀರ್ ಪಂಡೋಲೆ ಕೂತ್ಕೊಂಡಿದ್ರು. ಇವರಿಬ್ಬರು ಸೀಟ್ ಬೆಲ್ಟ್ ಧರಿಸಿರ್ಲಿಲ್ಲ. ಹೀಗಾಗಿ ಸೆನ್ಸಾರ್ ಕೈಕೊಟ್ಟಿದ್ರಿಂದ ಆಸನದ ಎರಡೂ ಬದಿಗಳಲ್ಲಿದ್ದ ಏರ್ ಬ್ಯಾಗ್ಗಳು ಓಪನ್ ಆಗಿಲ್ಲ. ಸೀಟ್ ಬೆಲ್ಟ್ ಹಾಕಿದ್ದಿದ್ರೆ ಬಹುಶಃ ಬದುಕ್ತಾ ಇದ್ರು ಅನ್ನೋದು ತನಿಖೆಯಲ್ಲಿ ಗೊತ್ತಾಗುತ್ತೆ. ಇದೇ ರೀತಿ ಈ ಘಟನೆಯಲ್ಲೂ ಆಗಿದೆ. ಚಾಲಕ ರಾಜು ಸೀಟ್ ಬೆಲ್ಟ್ ಧರಿಸಿದ್ರು, ಅದಕ್ಕೆ ಬದುಕಿದ್ದಾರೆ. ಅವರ ಜೊತೆಗೆ ಒಬ್ಬ ಸ್ನೇಹಿತ ಕೂಡ ಬದುಕೊಂಡಿದ್ದಾರೆ. ಮಹಾಂತೇಶ್ ಬೀಳಗಿ ಸೀಟ್ ಬೆಲ್ಟ್ ಹಾಕೊಂಡಿರ್ಲಿಲ್ಲ. ಹಾಕಿದ್ರೆ ಬಹುಶಃ ಬದುಕುವಂತಹ ಸಾಧ್ಯತೆ ಇತ್ತು. ಚಾಲಕ ರಾಜು ತರಾನೇ ಸಣ್ಣ ಪುಟ್ಟ ಗಾಯಗಳಾಗ್ತಾ ಇತ್ತಷ್ಟೇ, ಆದ್ರೆ ಜೀವ ಉಳಿಯೋ ಸಾಧ್ಯತೆ ಖಂಡಿತ ಇತ್ತು. ಇದು ನಮ್ಮೆಲ್ರಿಗೂ ಕೂಡ ಪಾಠ ಆಗ್ಬೇಕು. ಮಹಾಂತೇಶ್ ಬೀಳಗಿ ರಾಜ್ಯದ ಆಡಳಿತ ಕ್ಷೇತ್ರದಲ್ಲಿ ಬಹಳ ದಕ್ಷ, ಪ್ರಾಮಾಣಿಕರು ಅಂತ ಹೆಸರು ಮಾಡಿದ್ದಾರೆ. ಜನರ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಬಹಳ ಶ್ರಮಿಸ್ತಾ ಇದ್ರು. ಜನರ ಜೊತೆ ಬಹಳ ಬೆರೀತಾ ಇದ್ರು. ಆ, ಮೊದಲಿಗೆ ಅವರು ಕೆ ಎ ಎಸ್ ಅಧಿಕಾರಿಯಾಗಿದ್ರು, ನಂತರ I A S ಆಗಿ ಬಡ್ತಿ ಪಡ್ಕೊಂಡ್ರು. ಬೀದರ್ ಜಿಲ್ಲಾ ಪಂಚಾಯಿತಿ ಸಿಇಒ, ದಾವಣಗೆರೆ ಜಿಲ್ಲಾಧಿಕಾರಿ, ಬೆಸ್ಕಾಂ ಎಂ ಡಿ, ಹೀಗೆ ಬೇರೆ ಬೇರೆ ಹುದ್ದೆಗಳಲ್ಲಿ ಕೆಲಸ ಮಾಡಿದ್ರು. ಅವರು ಎಲ್ಲೇ ಕೆಲಸ ಮಾಡಿದ್ರು ಕೂಡ ನಿಷ್ಠೆಯಿಂದ ಮಾಡಿದ್ರು. ಮಹಾಂತೇಶ್ ಬೀಳಗಿ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ನವಿಪೇಟೆಯವರು. ಸಣ್ಣವರಿರುವಾಗ ಅವರಿಗೆ ತುಂಬಾ ಕಷ್ಟ ಇತ್ತು, ತುಂಬಾ ಬಡತನ ಇತ್ತು. ಬಾಲ್ಯದಲ್ಲೇ ಅವರು ತಂದೆಯನ್ನ ಕಳ್ಕೊಂಡ್ರು. ಅವರ ತಾಯಿ ಒಬ್ಬರೇ ನಾಲ್ಕು ಮಕ್ಕಳನ್ನ ಸಾಕಿ ಬೆಳೆಸಿದ್ರು. ಕುಟುಂಬ ನಿರ್ವಹಣೆಗೆ ಅಂತ ಅವರ ಅಮ್ಮ ರೊಟ್ಟಿ ಮಾರಾಟ ಮಾಡ್ತಾ ಇದ್ರು, ಹಣ್ಣುಗಳನ್ನ ಮಾರಾಟ ಮಾಡಿ ಹಣ ಸಂಪಾದನೆ ಮಾಡ್ತಾ ಇದ್ರು.
ಮಹಾಂತೇಶ್ ಅವರಿಗೆ ಓದೋದಕ್ಕಿಂತ ಹೆಚ್ಚಾಗಿ ಈ ಫ್ಯಾಮಿಲಿಯನ್ನು ಹೇಗೆ ನಿರ್ವಹಣೆ ಮಾಡೋದು, ಹಣ ಎಲ್ಲಿಂದ ತರೋದು ಅನ್ನೋದೇ ದೊಡ್ಡ ಸಮಸ್ಯೆ ಆಗಿತ್ತು. ಪ್ರತಿದಿನ ಊಟ ತಿಂಡಿ ಮಾಡೋ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಕಷ್ಟ ಇತ್ತು. ಅಂತಹ ಟೈಮಲ್ಲಿ ಅವರು ಓದ್ಕೊಂಡೆ ಕಿರಾಣಿ ಅಂಗಡಿಯಲ್ಲಿ ಕೆಲಸ ಮಾಡಿ ಹಣ ಸಂಪಾದನೆ ಮಾಡ್ತಾ ಇದ್ರು. ಮಹಾಂತೇಶ್ ಅವರಿಗೆ ಪುಸ್ತಕಗಳನ್ನ ಖರೀದಿ ಮಾಡೋಕೆ ಹಣ ಇರಲಿಲ್ಲ. ಊಟಕ್ಕೆ ಗತಿ ಇಲ್ಲ ಅನ್ನುವಾಗ ಹಣ, ಪುಸ್ತಕ ತಗೊಳ್ಳೋದಕ್ಕೆ ಹಣ ಎಲ್ಲಿಂದ ಬರುತ್ತೆ? ಆವಾಗ ಅವರ ಸ್ನೇಹಿತರು ಮತ್ತು ಅವರ ಕ್ಲಾಸ್ಮೇಟ್ಗಳಿಂದ ಪುಸ್ತಕಗಳನ್ನ ಪಡ್ಕೊಂಡು ಓದ್ತಾ ಇದ್ರು. ಗ್ರಂಥಾಲಯಕ್ಕೆ ಹೋಗಿ ಅಲ್ಲಿ ಓದಿ ಅಭ್ಯಾಸ ಮಾಡ್ತಾ ಇದ್ರು. ಬಸವೇಶ್ವರ ಕಾಲೇಜಲ್ಲಿ ಪಿ ಯು ಸಿ ಕಂಪ್ಲೀಟ್ ಮಾಡಿದ್ರು. ಆಮೇಲೆ ಸಿ ಎಸ್ ಬೆಂಬಳಗಿ ಕಾಲೇಜ್ನಲ್ಲಿ ಪದವಿ ಓದಿದ್ರು. ಆಮೇಲೆ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ನಲ್ಲಿ ಸ್ನಾತಕೋತ್ತರ ಪದವಿಯಲ್ಲಿ ಓದಿ ಚಿನ್ನದ ಪದಕ ಪಡ್ಕೊಂಡ್ರು. ಕಾಲೇಜಲ್ಲಿ ಓದುವಾಗ ಅವರಿಗೆ ಚಪ್ಪಲಿ ಹಾಕಿಕೊಳ್ಳೋಕೆ ಕೂಡ ಹಣ ಇರಲಿಲ್ಲ. ಆ ಚಿನ್ನದ ಪದಕವನ್ನ ಪಡೆಯುವಾಗ ವೇದಿಕೆ ಮೇಲೆ ಹೋಗ್ಬೇಕಲ್ಲ, ಹಾಗೆ ಹೋಗುವಾಗ ಒಬ್ಬ ಸ್ನೇಹಿತನ ಶೂಸ್ ಅನ್ನ ತಗೊಂಡು ಅದನ್ನ ಹಾಕೊಂಡು ವೇದಿಕೆ ಮೇಲೆ ಹೋಗಿ ಚಿನ್ನದ ಪದಕನ ಸ್ವೀಕರಿಸಿದ್ರು. ನಂತರ ಕೆ ಎ ಎಸ್ ಪಾಸ್ ಮಾಡಿ ಅಧಿಕಾರಿಯಾದರು. ಮಹಾಂತೇಶ್ ಅವರು ವಿಶ್ವವಿದ್ಯಾಲಯದಲ್ಲೇ ಕೆಲವು ವಿದ್ಯಾರ್ಥಿಗಳಿಗೆ ಟ್ಯೂಷನ್ ಕೊಡೋ ಕೆಲಸ ಮಾಡ್ತಾ ಇದ್ರು. ಒಬ್ಬ ಡಾಕ್ಟರ್ನ ಮಗನಿಗೆ ಪಾಠ ಕಲಿಸ್ತಾ ಇದ್ರು. ಅದಕ್ಕೆ ಅವರಿಗೆ ಫೀಸ್ ಏನು ಅಂದ್ರೆ ಬೆಳಗ್ಗಿನ ತಿಂಡಿ. ಅಂದ್ರೆ ತಿಂಡಿ ತಿನ್ನೋಕ್ಕೂ ಅವರ ಹತ್ರ ಹಣ ಇರಲಿಲ್ಲ. ಅವರ ತಂದೆ ತೀರ್ಕೊಂಡಾಗ ಅವರ ಅಮ್ಮ ವಿಧವಾ ವೇತನಕ್ಕೆ ಅರ್ಜಿ ಹಾಕಿದ್ರು. ಆರು ತಿಂಗಳು ಓಡಾಡಿದ್ರು, ಅವರ ತಾಯಿಗೆ ವಿಧವಾ ವೇತನ ಮಂಜೂರು ಆಗ್ಲೇ ಇಲ್ಲ. ಆಮೇಲೆ ಎಲ್ಲೆಲ್ಲಿಂದಲೂ ಹಣ ಹೊಂದಿಸ್ಕೊಂಡು ಲಂಚ ಕೊಟ್ಟ ಮೇಲೆ ವಿಧವಾ ವೇತನ ಸಿಕ್ತು. ಅಂದ್ರೆ ಆ ಕಷ್ಟಗಳು ಮಹಾಂತೇಶ್ ಅವರಿಗೆ ಬಾಲ್ಯದಲ್ಲೇ ಗೊತ್ತಾಗಿತ್ತು. ಅಧಿಕಾರಿ ಆದ ಕೂಡಲೇ ಹೆಚ್ಚಿನವರು ಮಾಡೋ ಕೆಲಸ ಒಂದು, ಸಚಿವರು ಶಾಸಕರ ಬಕೆಟ್ಗಳಾಗ್ಬಿಡ್ತಾರೆ, ಇಲ್ಲ ಅಂದ್ರೆ ಸುಮ್ಮನೆ ಲಂಚ ತಗೊಂಡು ಆರಾಮಾಗಿ ಎ ಸಿ ರೂಮಲ್ಲಿ ಕೂತ್ ಬಿಡ್ತಾರೆ. ಅದರಲ್ಲೂ ಈ I A S ಹುದ್ದೆಗೆ ಬರುವಂತಹ ಅಧಿಕಾರಿಗಳು ಕುಟುಂಬದಲ್ಲಿ ಬಹಳ ಆರ್ಥಿಕವಾಗಿ ಸದೃಢರಾಗಿರ್ತಾರೆ, ಬಹಳ ಹಣ ಇರುತ್ತೆ ಅಂಥವ್ರ ಹತ್ರ. ಅಂಥವರಿಗೆ ಸಾಮಾನ್ಯ ಜನರು, ಬಡವರ ಕಷ್ಟಗಳು ಗೊತ್ತಿರೋದಿಲ್ಲ. ಆದರೆ ಮಹಾಂತೇಶ್ ಬೀಳಗಿ ಅಷ್ಟು ದೊಡ್ಡ ಹುದ್ದೆಗೆ ಹೋದ ಮೇಲೆ ಕೂಡ ಧಾರವಾಡದಲ್ಲಿ ಸ್ಪೋಕನ್ ಇಂಗ್ಲಿಷ್ ತರಗತಿಯನ್ನ ಶುರು ಮಾಡಿದ್ರು. ಧಾರವಾಡದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುವಂತಹ ಬಹಳಷ್ಟು ಹುಡುಗ ಹುಡುಗಿರು ಇದ್ದಾರೆ. ಅವ್ರಿಗೋಸ್ಕರ ಇಂಗ್ಲಿಷ್ ಕ್ಲಾಸನ್ನು ಮಾಡಿದ್ರು. ಬಹಳ ಯುವ ಜನರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹೇಗೆ ತಯಾರಿ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತಾ ಇದ್ರು. ಮಹಾಂತೇಶ್ ಬೀಳಗಿ ಅವರು ತಮ್ಮ ವೃತ್ತಿಯಲ್ಲಿ ಎಷ್ಟು ಪ್ರಾಮಾಣಿಕರಾಗಿದ್ರು ಅನ್ನೋದನ್ನ ಹಿರಿಯ ಪತ್ರಕರ್ತರಾದ ಜಯಪ್ರಕಾಶ್ ಶೆಟ್ಟಿ ಬರ್ಕೊಂಡಿದ್ದಾರೆ. ಆಗ ಮಹಾಂತೇಶ್ ಬೀಳಗಿ ದಾವಣಗೆರೆಯ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ರು. ಜಯಪ್ರಕಾಶ್ ಶೆಟ್ಟಿ ಅವರ ಟಿವಿ ಚಾನೆಲ್ನ ತಂಡ ಒಂದು ಸುದ್ದಿ ಮಾಡ್ತು. ದಾವಣಗೆರೆ ಜಿಲ್ಲೆಯ ಒಂದು ಹಳ್ಳಿಯಲ್ಲಿ ಒಬ್ಬ ಮಾನಸಿಕ ಅಸ್ವಸ್ಥೆಯನ್ನ ಒಬ್ಬ ಮಾಡಿದ್ದ. ಅವನಿಗೆ ಜೈಲು ಶಿಕ್ಷೆ ಆಯಿತು. ಆದರೆ ಆ ಮಾನಸಿಕ ಅಸ್ವಸ್ಥೆ ಮಹಿಳೆಗೆ ಮಗು ಆಯಿತು. ಈ ಹಳ್ಳಿಯವರೆಲ್ಲ ಸೇರಿಕೊಂಡು ಆ ಮಗುನ ಕಾಪಾಡಬೇಕಿತ್ತು. ಅದ ಅದರ ಶಿಕ್ಷಣಕ್ಕೆ ಅದನ್ನ ಬೆಳೆಸೋದಿಕ್ಕೆ ಸಹಾಯ ಮಾಡಬೇಕಾಗಿತ್ತು. ಆದರೆ ಆ ಹಳ್ಳಿಯ ಮುಖಂಡರು ಅನ್ನಿಸ್ಕೊಂಡವರು ಆ ಮಹಿಳೆಗೆ ಬಹಿಷ್ಕಾರ ಹಾಕ್ಬಿಟ್ರು.
ಅವನು ಯಾರು ಮಾಡಿದ್ನೋ ಅವನನ್ನ ಮದುವೆ ಆದ್ರೆ ಮಾತ್ರ ಹಳ್ಳಿಗೆ ಸೇರಿಸ್ತೀವಿ ಅಂತ ಷರತ್ತು ಹಾಕಿದ್ರು. ಆ ಸುದ್ದಿ ಆ ಚಾನೆಲ್ನಲ್ಲಿ ಬಂದ ಕೂಡಲೇ ಜಿಲ್ಲಾಧಿಕಾರಿ ಮಹಾಂತೇಶ್ ಬೀಳಗಿ ಸ್ಥಳಕ್ಕೆ ಹೋದ್ರು, ಸಮಸ್ಯೆನ ಬಗೆಹರಿಸಿದ್ರು. ಆ ಮಹಿಳೆಯನ್ನ ಆ ಹಳ್ಳಿಯ ಒಳಗಡೆ ಕರ್ಕೊಂಡು ಬಂದ್ರು. ಈಗೇನೋ ಸುದ್ದಿ ಬಂತು, ಎಲ್ಲ ಅಧಿಕಾರಿಗಳು ಬಂದ್ರು, ಎಲ್ಲರೂ ಹೋದ್ಮೇಲೆ ಹಳ್ಳಿಯವರು ಮಹಿಳೆಗೆ ತೊಂದರೆ ಮಾಡಿದ್ರೆ ಏನ್ ಮಾಡೋದು ಅನ್ನೋ ಪ್ರಶ್ನೆ ಬಂತು. ಆಗ ಆ ಜಿಲ್ಲಾಧಿಕಾರಿ ಮಹಾಂತೇಶ್ ಬೀಳಗಿ ಭರವಸೆ ಕೊಟ್ಟರು, ಹಾಗೆಲ್ಲ ಆಗದ ಹಾಗೆ ನಾನು ನೋಡ್ಕೋತೀನಿ ಅಂತ. ಜೊತೆಗೆ ಒಂದೇ ವಾರದಲ್ಲಿ ಮಗುವಿಗೆ ತೊಟ್ಟಿಲು ಶಾಸ್ತ್ರ ಮಾಡಿಸ್ತೀನಿ ಅಂತ ಚಾನೆಲ್ನ ಮುಂದೆ ಹೇಳಿದ್ರು. ಆ ಮಾತಿನ ಪ್ರಕಾರನೇ ತೊಟ್ಟಿಲು ಶಾಸ್ತ್ರ ಕೂಡ ನಡೀತು. ಮಹಾಂತೇಶ್ ಬೀಳಗಿ ತೊಟ್ಟಿಲು ಶಾಸ್ತ್ರ ಮಾಡಿ ಆ ಮಗುವನ್ನ ಎತ್ತಿ ಮುದ್ದಾಡಿ ಆ ಮಹಿಳೆಗೆ ಸಪೋರ್ಟ್ ಮಾಡಿದ್ರು. ಅವರೇ ಆ ಮಗುವಿಗೆ ಕೃಷ್ಣ ಅಂತ ನಾಮಕರಣ ಮಾಡಿ ಒಂದು ಜೊತೆ ಬೆಳ್ಳಿ ಗೆಜ್ಜೆನ ಉಡುಗೊರೆಯಾಗಿ ಕೊಟ್ಟರು. ಇಷ್ಟೊಂದು ಮಾನವೀಯತೆ ಕಳಕಳಿ ಇರುವಂತಹ ಅಧಿಕಾರಿಯವರು, ಅಂತಹ ಅಧಿಕಾರಿಯನ್ನ ನಾವು ಕಳ್ಕೊಂಡಿದ್ದೀವಿ. ಜಗಜ್ಯೋತಿ ಬಸವಣ್ಣನ ತತ್ವಗಳ ಬಗ್ಗೆ ಕೂಡ ಅವರು ಮಾತಾಡ್ತಾ ಇದ್ರು, ಅದನ್ನ ಫಾಲೋ ಕೂಡ ಮಾಡ್ತಾ ಇದ್ರು. ಅವರ ಮಾತೆ ಒಂದು ದೊಡ್ಡ ಪ್ರೇರಣೆ. ಅನೇಕ ಯುವಜನರು ಅವರ ವ್ಯಕ್ತಿತ್ವ ವಿಕಸನದ ಭಾಷಣಗಳನ್ನು ಕೇಳಿ ಪ್ರೇರಣೆ ಪಡೀತಾ ಇದ್ರು. ಅಂತೂ ಅವರನ್ನು ನಾವು ಕಳ್ಕೊಂಡಿದ್ದೀವಿ. ಇದು ನಮ್ಮ ರಾಜ್ಯಕ್ಕೆ ತುಂಬ ನಷ್ಟ, ಆಡಳಿತ ಕ್ಷೇತ್ರದ ತುಂಬ ದೊಡ್ಡ ದುರದೃಷ್ಟ. ಇವಿಷ್ಟು ಈ ವಿಡಿಯೋದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.